ನಮಸ್ಕಾರ, ಕಾಯಕಲ್ಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಹಾಲು ಕೊಡೋ ಹಸುಗಳನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು, ಹಾಗೆ ಹಾಲಿನ ಇಳುವರಿಯನ್ನ ಹಸುಗಳಲ್ಲಿ ಯಾವ ರೀತಿ ಹೆಚ್ಚಿಗೆ ಮಾಡಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ತಪ್ಪದೆ ಪೂರ್ತಿ ನೋಡಿ. ಇವತ್ತು ನಾನು ನೋಡಿದಂಗೆ ಹಸುಗಳನ್ನ ಯಾರು ಸಾಕ್ತಾ ಇದ್ದಾರೆ ಅಂದ್ರೆ ನಮ್ಮಂತ ಮಧ್ಯಮ ವರ್ಗದ ಜನ. ಹಾಗೆ ಬೆಂಗಳೂರಲ್ಲಿ ಹದಿನೈದರಿಂದ ಹದಿನೆಂಟು ಸಾವಿರ ತಿಂಗಳ ಸಂಬಳಕ್ಕೆ ದುಡಿತಾ ಇರೋ ಯುವಕರು ಮದುವೆ ಅಂತ ಮಾಡ್ಕೊಂಡು ನಂತರ ಒಂದು ಮೂರು ಲಕ್ಷ ದುಡ್ಡು ಮಾಡ್ಕೊಂಡು ಬೆಂಗಳೂರು ಬಿಟ್ಟು ಊರಲ್ಲಿ ನೆಮ್ಮದಿಯಾಗಿ ಎರಡು ಹಸು ಮಾಡ್ಕೊಂಡು ಒಂದಿಷ್ಟು ತೋಟ ಹೊಲ ನೋಡ್ಕೊಂಡು ಅದ್ರ ಜೊತೆ ಆದ್ರೆ ಒಂದು ಸಣ್ಣ ಬಿಸ್ನೆಸ್ ಮಾಡೋಣ ಅಂತ ಹಸು ಕಟ್ಟಿರೋರು ತುಂಬಾ ಜನ ಇದ್ದಾರೆ. ಯಾವುದೇ ಕಡು ಬಡವ ಆಗ್ಲಿ ಅಥವಾ ಶ್ರೀಮಂತನಾಗ್ಲಿ ಹಸು ಕಟ್ಟಿ ಡೈರಿಗೆ ಹಾಲಾಗ್ತಾ ಇಲ್ಲ, ಎಲ್ಲ ನಮ್ಮಂತ ಮಧ್ಯಮ ವರ್ಗದ ಜನನೇ. ಏ ಏನೋ ಹಸಿನಿಂದ ಒಂದಿಷ್ಟು ದುಡ್ಡಾಗ್ತದಂತೆ. ಉದಾಹರಣೆಗೆ ಏ ನಮ್ಮೂರ್ ಕಲ್ಲೇಶಣ್ಣ ನೋಡೋ, ಬರೀ ಹಾಲಿನ ದುಡ್ಡಲ್ಲೇ ಜೀವನ ಮಾಡಿದ್ನಂತೆ, ಇನ್ನು ನಮ್ಮ ಕೈಲಾಗಲ್ವಾ ಅಂತ ಹೇಳಿ ಹಸು ತಂದು ಕಟ್ಟಿರೋರು ತುಂಬಾ ಜನ ಇದ್ದಾರೆ. ಆದ್ರೆ ವಾಸ್ತವವಾಗಿ ಹಸು ಸಾಕಾಣಿಕೆ ಯಾರಿಗೆ ಕೈಗತ್ತುತ್ತೆ ಅನ್ನೋದು ತುಂಬಾ ಮುಖ್ಯ. ತೋಟದಲ್ಲಿ ಒಂದು ಬೋರು, ಐವತ್ತು ತೆಂಗಿನ ಗಿಡ, ಕೈ ಖರ್ಚಿಗೆ ಒಂದಿಷ್ಟು ಬೆಳೆ ಬೆಳ್ಕೊಂಡು ಜೊತೆಗೆ ಎರಡು ಒಳ್ಳೆ ಸೀಮೆ ಹಸ ಮಾಡ್ಕೊಂಡಿರೋ ನೆಮ್ಮದಿಯಾಗಿದ್ದಾನೆ ವಿನಃ ಇರೋ ಎರಡು ಮೂರು ಎಕರೆ ಜಮೀನಿನಲ್ಲಿ ಹದಿನೈದರಿಂದ ಇಪ್ಪತ್ತು ಹೊಸ ಕಟ್ಟಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ದುಡಿತೀನಿ ಅಂತ ಬಂದವರೆಲ್ಲ ಏನಾದ್ರು ಅಂತ ನಾನು ಹೇಳ್ಬೇಕಿಲ್ಲ, ನಿಮ್ ಸುತ್ತಮುತ್ತಲಿರೋ ಊರವ್ರು ಹೇಳ್ತಾರೆ. ಅಲ್ಲ ಸ್ವಾಮಿ, ದನಗಳಿಗೆ ಒಣಮೇವನ್ನು ಕೊಂಡ್ಕೊಂಡು ಬೂಸ ಹಿಂಡಿನೂ ಕೊಂಡು ತನ್ನ ಕೂಲಿ ತೆಗೆದ್ರೆ ಅದೇನು ಉಳಿಯುತ್ತೋ ಗೊತ್ತಿಲ್ಲ. ನಮ್ಮ ದಿನಗೂಲಿ ಏನು, ಅವಕ್ಕೆ ಬೆಳೆಸೋ ಹಸಿರು ಮೇವು ಬೆಳೆಯೋ ಜಾಗದಲ್ಲಿ ಬರ್ತಿದ್ದ ಬೆಳೆಯ ಬೆಲೆ ಏನು ಅಂತ ಲೆಕ್ಕ ಹಾಕಿ ಯಶಸ್ಸು ಕಂಡೋರು ತುಂಬ ಅಪರೂಪ. ನಾನು ಇಪ್ಪತ್ತು ಹೊಸ ಸಾಕ್ತೀನಿ, ಫಾರಂ ಮಾಡ್ತೀನಿ ಅನ್ನೋರು ದಯವಿಟ್ಟು ನನ್ನ ಈ ವಿಡಿಯೋ ನೋಡಬೇಡಿ. ಸುಮ್ಮನೆ ನಿಮ್ಮ ಟೈಮು ವೇಸ್ಟು, ಮೊಬೈಲ್ ಡಾಟಾನು ವೇಸ್ಟು. ನಿಮಗೆ ಬೇಕಾಗಿರುವಂಥ ವಿಷಯ ನೋಡಿ. ಈ ವಿಡಿಯೋ ಒಂದಿಷ್ಟು ತೋಟ ಹೊಲ ಇರೋರು ದಿನ ಬೆಳಗ್ಗೆ ಸಂಜೆ ಬರಿಗೈಲೇನು ತೋಟಕ್ಕೆ ಹೋಗೋಣ, ಎರಡು ಹಸು ಇಟ್ಕೊಂಡು ಹೋಗೋಣ, ಕೈ ಖರ್ಚಿಗೆ ದುಡ್ಡಾಗ್ತವೆ ಅನ್ನೋರಿಗೆ ಮಾತ್ರ. ಈಗ ವಿಷಯಕ್ಕೆ ಬರೋಣ. ನೋಡಿ, ಹಸುಗಳಲ್ಲಿ ಹಾಲು ಜಾಸ್ತಿ ಆಗಬೇಕು, ಖರ್ಚು ಕಡಿಮೆ ಆಗಬೇಕು ಅಂದರೆ ಈ ಒಂದು ಸೂತ್ರನ ಪಾಲಿಸಿ. ಹಸುಗಳಿಗೆ ಎಪ್ಪತ್ತು ಪರ್ಸೆಂಟ್ ಏಕದಳ, ಮೂವತ್ತು ಪರ್ಸೆಂಟ್ ದ್ವಿದಳ ಧಾನ್ಯದ ಹಸಿರು ಮೇವನ್ನ ತಪ್ಪದೆ ದಿನಕ್ಕೆ ಇಪ್ಪತ್ತು ಕೆ ಜಿಯಷ್ಟನ್ನ ಕೊಡಲೇಬೇಕು. ಹಾಗಂತ ಬೆಳಿಗ್ಗೆ ಸಂಜೆ ಹಸಿ ಮೇವನ್ನೇ ಕೊಡೋದಲ್ಲ, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಹಸಿರು ಮೇವನ್ನು ಕೊಟ್ಟರೆ ರಾತ್ರಿ ಒನ್ ಟೈಮ್ ಆದರೂ ಒಣ ಮೇವನ್ನು ಕೊಡಲೇಬೇಕು. ಅದು ಬಿಟ್ಟು ಮಳೆಗಾಲದಲ್ಲಿ ಬರೀ ಹಸಿರು ಮೇವು ಕೊಡೋದು, ಬೇಸಿಗೆಗಾಲದಲ್ಲಿ ಬರೀ ಒಣಮೇವು ಹಾಕೋದು ಹಾಲು ಕೊಡೋ ಹಸುಗಳಿಗೆ ಅಷ್ಟು ಸೂಕ್ತ ಅಲ್ವೇ ಅಲ್ಲ. ಹಾಲು ಕೊಡೋ ಹಸುಗಳನ್ನ ದಿನ ಮೈ ತೊಳಿಬೇಕು. ಮಧ್ಯಾಹ್ನದ ಹೊತ್ತು ಮೈ ತೊಳೆಯೋಕ್ಕಾಗ್ಲಿದ್ರು ಬೆನ್ನ ಮೇಲೆ ನೀರು ಹಾಕೋದು ತುಂಬ ಒಳ್ಳೆ ಅಭ್ಯಾಸ. ನೆರಳಲ್ಲಿ ಒಂದು ಮರದ ಕೆಳಗೋ ಕೊಟ್ಟಿಗೆಲೋ ಕಟ್ಟೋದು ತುಂಬ ಉತ್ತಮ. ದಿನ ತೋಟಕ್ಕೆ ಮೇಯ್ಸಕ್ಕೆ ಇಟ್ಕೊಂಡು ಹೋಗೋರು ಬಿಸಿಲತ್ತೋ ಅಷ್ಟೊತ್ತಿಗಾಗಲೇ ತೋಟ ತಲುಪಿರಬೇಕು. ಸಂಜೆ ಬಿಸಿಲಿಳಿದ್ಮೇಲೆ ತೋಟದಿಂದ ಮನೆಗೆ ಇಟ್ಕೊಂಡ್ಬರ್ಬೇಕು. ಜಾಸ್ತಿ ಬಿಸಿಲಿರೋ ಟೈಮ್ನಲ್ಲಿ ತೋಟದಲ್ಲಿರೋ ಮಾವಿನ ಮರದ ಕೆಳಗೋ ಹುಣಸೆ ಮರದ ಕೆಳಗೋ ಒಟ್ಟು ನೆರಳಲ್ಲಿ ಕಟ್ಟಬೇಕು. ದಿನಕ್ಕೆ ಕನಿಷ್ಠ ಪಕ್ಷ ಮೂರರಿಂದ ನಾಲ್ಕು ಸಾರಿ ನೀರು ಕುಡಿಸ್ಲೇಬೇಕು. ಇಲ್ಲ ಅಂದರೆ ಹಾಲಿನ ಇಳುವರಿ ಕುಂಠಿತ ಆಗ್ತದೆ.
ಹಾಗಾಗಿ ಹಸುಗಳು ಚೆನ್ನಾಗಿ ನೀರು ಕುಡ್ದಷ್ಟು ಚೆನ್ನಾಗಿ ಹಾಲು ಕೊಡ್ತವೆ. ಕೆಲವರು ಹಸುಗಳಿಗೆ ಬೂಸವನ್ನು ನೆನಾಕಿಡ್ತಾರೆ, ಅದು ಒಂದು ಅಭ್ಯಾಸ. ಇನ್ನು ಕೆಲವು ಹಸುಗಳಿಗೆ ನೆನಾಕಿಟ್ಟ ಬೂಸನ್ನು ತಿನ್ನಲ್ಲ, ಒಣ ಬೂಸನ್ನೇ ತಿಂತವೆ. ಅದು ಯಾವ ರೀತಿ ತಿನ್ನುತ್ತೋ ಅದೇ ರೀತಿ ತಿನ್ನಿಸಿ. ಆದರೆ ಎರಡು ಲೀಟರ್ ಹಾಲಿಗೆ ಒಂದು ಕೆ ಜಿ ಬೂಸದಂತೆ ನಾವು ಕೊಡಲೇಬೇಕು. ಬೆಳಿಗ್ಗೆ ಸಂಜೆ ಎರಡೊತ್ತು ಕೊಡಬೇಕು. ಆ ಬೂಸದೊಂದಿಗೆ ಒಂದಿಷ್ಟು ಬೆಲ್ಲ, ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಲೋಟ ಸುಣ್ಣದ ತಿಳಿ ನೀರನ್ನು ಕೊಡಬೇಕು. ಹಾಗೆ ಡೈರಿಲಿ ಕೊಡೋ ಮಿನರಲ್ ಮಿಕ್ಸ್ಚರ್ ಕೊಡೋದು ತುಂಬ ಒಳ್ಳೆಯದು. ಮೆಕ್ಕೆಜೋಳದ ಸೊಪ್ಪೆಗೆ ಹಸುಗಳು ಚೆನ್ನಾಗಿ ಹಾಲು ಕೊಡ್ತವೆ. ಹಾಗಾಗಿ ಮೆಕ್ಕೆಜೋಳದ ಸೊಪ್ಪೆ ಜೊತೆಗೆ ಒಂದಿಷ್ಟು ಹುರುಳಿ, ಅಲಸಂದೆ, ಹೆಸರು ಸೊಪ್ಪಿನ ಬೀಜ ಚೆಲ್ಲಿ ಬೆಳೆಸೋದು ತುಂಬ ಒಳ್ಳೆಯದು. ಹೀಗೆ ಮಾಡೋದ್ರಿಂದ ಒಂದಿಷ್ಟು ಬೂಸವನ್ನು ಕಡಿಮೆ ಹಾಕಿದ್ರೂ ಹಸು ಚೆನ್ನಾಗೇ ಹಾಲು ಕೊಡುತ್ತೆ. ಆದಷ್ಟು ಶೇಂಗಾ ಹಿಂಡಿಯನ್ನು ನೆನೆ ಹಾಕಿ ಅದರಲ್ಲಿರೋ ಕಲ್ಲು, ಕಬ್ಬಿಣದ ಚೂರುಗಳನ್ನ ಜಾಸ್ತಿ ತೆಗೆದು ಹೊರ ಹಾಕಿ ಅದನ್ನ ಮುಸ್ರೆ ಜೊತೆ ಕೊಡೋದು ತುಂಬ ಒಳ್ಳೆಯದು. ಶೇಂಗಾ ಹಿಂಡಿಯನ್ನ ನಿಮ್ಮ ಹಸುವಿನ ಗಾತ್ರ, ಹಾಲು ಎಷ್ಟು ಲೀಟರ್ ಕೊಡುತ್ತೆ ಅನ್ನೋದ್ರ ಮೇಲೆ ಕೊಡಬೇಕು. ಸಾಮಾನ್ಯವಾಗಿ ಒಂದು ಹೊತ್ತಿಗೆ ಏಳರಿಂದ ಎಂಟು ಲೀಟ್ರ್ ಹಾಲು ಕೊಡೋಂಥ ಹಸುಗಳಿಗೆ ಒಂದು ಚೀಲ ಅಂದರೆ ಇಪ್ಪತ್ತೈದು ಕೆ ಜಿ ಶೇಂಗಾ ಹಿಂಡಿನ ಒಂದು ಹಸುಗೆ ಮೇಂಟೈನ್ ಮಾಡಿದ್ರೆ ಹಾಲು ಚೆನ್ನಾಗೇ ಕೊಡುತ್ತೆ, ಹಸುನೂ ಚೆನ್ನಾಗೇ ಇರುತ್ತೆ, ನಮಗೂ ಒಂದಿಷ್ಟು ಹಾಲಿನ ದುಡ್ಡು ಜೇಬ್ ಸೇರುತ್ತೆ. ಒಂದು ಹೊತ್ತಿಗೆ ಹತ್ತು ಲೀಟ್ರ್ ಮೇಲೆ ಹಾಲು ಕೊಡೋ ಹಸುಗಳಿಗೆ ಇದು ಅನ್ವಯ ಆಗಲ್ಲ. ಅವಕ್ಕೆ ದಿನಕ್ಕೆ ಒಂದು ಕೆ ಜಿ ಶೇಂಗಾ ಹಿಂಡಿ ಕೊಡಬೇಕು. ಅಂದಾಜು ಐದು ಲೀಟರ್ ಹಾಲಿಗೆ ಕಾಲು ಕೆ ಜಿ ಶೇಂಗಾ ಹಿಂಡಿ ಕೊಡೋದು ತುಂಬ ಒಳ್ಳೆಯ ವಿಧಾನ. ನಂತರ ಹಸುಗಳಲ್ಲಿ ಉಣ್ಣೆ, ಚಿಟ್ಟ, ಸೊಳ್ಳೆ, ನೊಣಗಳ ಕಾಟನ ತಪ್ಪಿಸಬೇಕು. ಯಾಕಂದ್ರೆ ಇಷ್ಟೊಂದು ಹಿಂಡಿ ಬೂಸ ಹಾಕಿ ಉಣ್ಣೆ ಸೊಳ್ಳೆ ಎಲ್ಲ ರಕ್ತ ಇದ್ರೆ ನಮಗೆ ಲಾಸು. ಅದೇನೋ ಮನುಷ್ಯರಿಗೆ ಹೇಳ್ತಾರಲ್ಲ, ಒಂದು ಸೇಬ್ ತಿಂದ್ರೆ ಒಂದು ಹನಿ ರಕ್ತ ಹೆಚ್ಚಾಗುತ್ತೆ ಅಂತ. ಹಾಗೆ ಒಂದು ಹನಿ ರಕ್ತ ಹೋದ್ರೆ ಒಂದು ಸೇಬ್ ಹೋಯ್ತು ಅನ್ನೋ ಲೆಕ್ಕ ಇದ್ರೆ ಮಾತ್ರ ನಾವಿಲ್ಲಿ ಬಚಾವು. ಹಾಗಾಗಿ ಹಾಲು ಕೊಡೋ ಹಸುಗಳನ್ನ ತುಂಬ ಶುಚಿಯಾಗಿ ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೋಬೇಕು. ಮಾಮೂಲಿ ನಮ್ಮ ತಾತ ಸಾಕಿದ ನಾಟಿ ಹಸು ಥರನೇ ಈ ಹಸುನು ಅಂದ್ಕೊಂಡ್ರೆ ಮುಗೀತು ಕತೆ. ಬೇಸಿಗೆ ಕಾಲದಲ್ಲಿ ಹಸಿರು ಮೇವು ಕಡಿಮೆ ಇದ್ದಾಗ ಬೂಸ ಜಾಸ್ತಿ ಕೊಡಬೇಕು. ಮೇವು ಜಾಸ್ತಿ ಇದ್ದ ಕಾಲದಲ್ಲಿ ಬೂಸ ಕಡಿಮೆ ಕೊಡಬೇಕು. ಇಲ್ಲ ಅಂದ್ರೆ ಹೊರಗಡೆ ಮೇದೆ ಕಳ್ಳಾಟ ಆಡ್ತವೆ. ಮೇಯಲ್ಲ ಅಂತ ಒಡೆಯೋದು, ಏನೋ ಗಿಡ ಹಾಕಿದ್ದಂತ ತಿಂತು ಅಂತ ತೋಟ ತುಂಬ ಬೆರ್ಸಾಡ್ಕೊಂಡು ಒಡೆಯೋದು ಅಂಥವನ್ನೆಲ್ಲ ದಯವಿಟ್ಟು ನಿಲ್ಲಿಸಿ. ಒಂದಿಷ್ಟು ಪ್ರೀತಿ ತೋರಿಸಿ ದಿನ ಒಂದು ಅರ್ಧ ಗಂಟೆ ಅವುಗಳನ್ನ ಮೈನ ತಡ್ರಿಸೋದಿರ್ಬೋದು, ಅವುಗಳ ಮೈ ಉಜ್ಜೋದನ್ನು ಮಾಡೋದ್ರಿಂದ ಅವುಗಳು ಹೆಚ್ಚು ಸಂತೋಷ ಆಗ್ತದೆ. ಒಂದು ಅರ್ಧ ಲೀಟ್ರ್ ಹಾಲನ್ನು ಕೂಡ ಹೆಚ್ಚಿಗೆ ಕೊಡ್ತವೆ. ಈ ವಿಡಿಯೋದ ಸಂಪೂರ್ಣ ಸಾರಾಂಶ ಇಷ್ಟೇ. ನೀವು ತುಂಬ ಹಸುಗಳು ಮಾಡ್ಕೋಬೇಡಿ, ಎರಡು ಹಸು ಒಳ್ಳೆಯದು. ಹೆಚ್ಚೆಂದರೆ ನಾಲ್ಕು ಹಸು ಮೇಲೆ ನೀವು ಹಸು ಸಾಕಲೇಬೇಡಿ. ಸುಮ್ಮನೆ ನಿಮ್ಮ ಆರೋಗ್ಯದ ಮೇಲೂ ಅಡ್ಡ ಪರಿಣಾಮ ಬೀರುತ್ತೆ ಅದು. ಹಸಿರು ಮೇವು ಜಾಸ್ತಿ ಇದ್ದ ಕಾಲದಲ್ಲಿ ಹಸುವಿಗೆ ಇಪ್ಪತ್ತು ಕೆ ಜಿ ಹಸಿ ಮೇವು, ಮೂರು ಕೆ ಜಿ ಒಣ ಮೇವು, ಒಂದು ಲೀಟರ್ಗೆ ಅರ್ಧ ಕೆ ಜಿಯಂತೆ ಬೂಸ. ಹಸಿ ಮೇವು ಕಡಿಮೆ ಇದ್ದ ಕಾಲದಲ್ಲಿ ಕನಿಷ್ಠ ಎರಡು ಕೆ ಜಿ ಹಸಿ ಮೇವು, ನಾಲ್ಕೂವರೆ ಕೆ ಜಿ ಒಣ ಮೇವು, ಒಂದು ಲೀಟರ್ ಹಾಲಿಗೆ ಎಂಟುನೂರು ಗ್ರಾಂ ಬೂಸಂತೆ ಹಾಕ್ಕೊಡ್ಬೇಕು. ಹಾಗಾಗಿ ಎಲ್ಲ ಕಾಲದಲ್ಲೂ ಮೇವು ಹಸಿ ಮೇವು ಸಿಗುವಂಥ ಮೇವಿನ ಬೆಳೆಯಾದಂಥ ನೇಪಿಯಾರು, ಗಿನಿ ಹುಲ್ಲು, ರೋಡ್ಸ್ ಹುಲ್ಲನ್ನು ಬದುಗಳ ಅಂಚೆಯಲ್ಲಿ ಹಾಕಿ ಬೆಳೆಸೋದು ತುಂಬ ಒಳ್ಳೆಯದು. ನಾವು ಹಸುಗಳಿಗೆ ಎಪ್ಪತ್ತು ಪರ್ಸೆಂಟ್ ಏಕದಳ, ಮೂವತ್ತು ಪರ್ಸೆಂಟ್ ದ್ವಿದಳ ಧಾನ್ಯದ ಮೇವನ್ನು ಕೊಡೋದ್ರಿಂದ ಹಸುಗಳಿಗೆ ಬೇಕಾದ ಸಾರಜನಕ, ಪ್ರೋಟೀನ್ ಅಂಶ, ಸಕ್ಕರೆ ಅಂಶವನ್ನು ಸರಿಯಾಗಿ ಸಮದೂಗಿಸಬಹುದು. ಹಸುವನ್ನು ಆದಷ್ಟು ತಂಪಾದ ಹೊತ್ತಿನಲ್ಲಿ ಮೇಯಿಸಬೇಕು. ಬಿಸಿಲಿನ ಸಮಯದಲ್ಲಿ ಕನಿಷ್ಠ ಬೆನ್ನ ಮೇಲೆ ನೀರು ಹಾಕೋದು ತುಂಬ ಒಳ್ಳೆಯದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಸಮಯ ಹಾಳು ಮಾಡಿದ್ದಲ್ಲದೆ ನಿಮ್ಮ ಮೊಬೈಲ್ ಡಾಟಾನು ವೇಸ್ಟ್ ಆಯಿತು ಅನ್ನೋದಾದರೆ ಡಿಸ್ಲೈಕ್ ಮಾಡಿ. ಕೃಷಿ ಆಸಕ್ತಿಕರ ವಿಚಾರಗಳಿಗೆ ದಯವಿಟ್ಟು ನಮ್ಮ ಕಾಯಕಲ್ಪ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.